ನಮಸ್ತೆ ರೈತ ಬಾಂಧವರೇ, ನಾನಿವತ್ತು ನಿಮಗೊಂದು ವಿಶೇಷವಾಗಿರ್ತಕ್ಕಂಥ ಒಂದು ವಿಡಿಯೋನ ತೋರಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋದಲ್ಲಿ ಜೇನು ಕೃಷಿಯನ್ನು ಆಸಕ್ತಿ ಹೊಂದಿರತಕ್ಕಂಥ ರೈತರಿಗೆ ಒಂದು ಸಣ್ಣ ಮಾಹಿತಿಯನ್ನು ನೀಡಬೇಕು ಅನ್ನೋದು ಒಂದು ಉದ್ದೇಶ ಆಗಿತ್ತು. ನೀವು ಈ ಒಂದು ವಿಡಿಯೋದಲ್ಲಿ ಕಾಣ್ತಕ್ಕಂಥದ್ದು ಗಿಡದ ಹೆಸರು ಕುಫಿಯಾ ಅಂತೇಳಿ. ಇದೊಂದು ಅಲಂಕಾರಿಕ ಸಸ್ಯ. ಹಲವಾರು ಗಾರ್ಡನ್ಗಳಲ್ಲಿ ತಾವೆಲ್ಲ ನೋಡಿರ್ತೀರ. ಈ ಒಂದು ಸಸ್ಯವನ್ನು ಎಡ್ಜ್ ಬೆಳೆಯಾಗಿ ಬೆಳೀತಾ ಇರ್ತಾರೆ. ಸೊ ಇದು ಜೇನು ಹುಳುಗಳಿಗೆ ತುಂಬಾ ಇಷ್ಟವಾಗಿರ್ತಕ್ಕಂಥ ಒಂದು ಹೂವಿನ ಗಿಡ. ಯಾರೆಲ್ಲ ಜೇನು ಕೃಷಿಯನ್ನು ಮಾಡಬೇಕು ಅಂತ ಇಚ್ಛೆ ಹೊಂದಿರ್ತೀರ ಅವರು ಈ ಗಿಡವನ್ನು ನೀವು ಅದ್ರ ಸುತ್ತಮುತ್ತ ಹಾಕ್ಕೊಂಡ್ರೆ ನಿಮಗೆ ವರ್ಷದ 12 ತಿಂಗಳು ಕೂಡ ನಿಮಗೆ ಪೂರ್ತಿ ಹೂ ಬಿಡ್ತಾ ಇರುತ್ತೆ ಇದು. ಜೊತೆಗೆ ಜೇನು ಹುಳುಗಳಿಗೆ ತುಂಬಾ ಒಂದು ಆಕರ್ಷಣೀಯವಾಗಿರ್ತಕ್ಕಂಥ ಒಂದು ಮಕರಂದವನ್ನು ಇದು ನೀಡುತ್ತೆ. ತುಂಬಾ ಇಷ್ಟಪಡುವಂಥ ಒಂದು ಗಿಡ ಆಗಿರುತ್ತೆ. ಜೊತೆಗೆ ಜೇನು ಹುಳುಗಳನ್ನು ನಾವೆಲ್ಲ ಉಳಿಸ್ಕೊಬೇಕಾಗಿದೆ. ನಮ್ಮ ಈ ಒಂದು ಪ್ರಕೃತಿನಲ್ಲಿ ಇವತ್ತು ನಾವು ಆಹಾರವನ್ನು ಎಲ್ಲರೂ ಸೇವನೆ ಮಾಡ್ತಾಯಿದ್ದೀವಿ. ವಿವಿಧ ಹಣ್ಣಿನ ಬೆಳೆಗಳನ್ನು ಅಥವಾ ತರಕಾರಿ ಬೆಳೆಗಳನ್ನು ಅಥವಾ ಯಾವುದೇ ಒಂದು ಆಹಾರವನ್ನು ನಾವು ಸೇವನೆ ಮಾಡ್ತಿದ್ದೀವಿ ಅಂತ ಹೇಳಿದರೆ ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ನಮ್ಮ ಜೇನುಹುಳು. ಸೊ ಜೇನುಹುಳನ್ನು ಉಳಿಸ್ಕೊಳ್ಬೇಕಾಗಿರೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ನಾವೆಲ್ಲ ಈ ಶುಗರ್ ಸಿರಪ್ಪು ಅದು ಇದೆಲ್ಲ ಕೊಡ್ತಾ ಇರ್ತೀವಿ. ಈ ಒಂದು ಹುಳವನ್ನು, ಅಂದರೆ ಜೇನುಹುಳವನ್ನು ನಾವು ಉಳಿಸ್ಕೊಬೇಕು ಅಂತ ಹೇಳಿದರೆ ಕುಫಿಯಾ ಗಿಡ ಕೂಡ ಅಷ್ಟೇ ಪ್ರಮುಖವಾಗಿರ್ತಕ್ಕಂಥದ್ದು. ಧನ್ಯವಾದಗಳು.